ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಹತ್ತನೇ ತರಗತಿ ಮತ್ತು ಪಿ ಯು ಸಿ ಪಾಸ್ ಆದಾಗಿರ್ತಕ್ಕಂತಹ ಮಹಿಳೆಯರಿಗೆ ಅಂಗನವಾಡಿ ಟೀಚರ್ ಮತ್ತು ಸಹಾಯಕಿ ಹುದ್ದೆಗಳ ಒಂದು ಬೃಹತ್ ನೇಮಕಾತಿ, ಅಂದರೆ ಒಟ್ಟು ಐದು ನೂರ ಹದಿಮೂರು ಹುದ್ದೆಗಳಿಗಿಲ್ಲಿ ನೇಮಕಾತಿ, ಹೊಸ ನೇಮಕಾತಿ ಅರ್ಜಿಗಳನ್ನು ಕರೆಯಲಾಗಿದೆ. ಸೊ ಆ ನೇಮಕಾತಿ ಅರ್ಜಿಗಳನ್ನು ಯಾವ ಜಿಲ್ಲೆಗಳ ಯಾವ ಜಿಲ್ಲೆಗಳಿಗೆ ಕರೆಯಲಾಗಿದೆ, ಎಷ್ಟು ಹುದ್ದೆಗಳಿಗೆ ಕರೆಯಲಾಗಿದೆ ಮತ್ತು ಈ ಹುದ್ದೆಗೆ ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ಯಾವೆಲ್ಲ ದಾಖಲೆಗಳು ಬೇಕು ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇದೇ ಮೊದಲು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ. ಮೊದಲಿಗೆ ನೀವು ಬಳಸ್ತಕ್ಕಂಥ ಯಾವುದಾದ್ರೂ ಒಂದು ಬ್ರೌಸರಲ್ಲಿ ಇಲ್ಲಿ ಕಾಣಿಸುವ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಏನು ವೆಬ್ಸೈಟ್ ಕಾಣ್ತಾ ಇದೆ, ನೀವು ಬಳಸ್ತಕ್ಕಂಥ ಯಾವುದಾದ್ರೂ ಒಂದು ಬ್ರೌಸರಲ್ಲಿ ಇದನ್ನ ಟೈಪ್ ಮಾಡ್ಕೊಂಡ್ರೆ ಈ ತರ ಹೋಮ್ ಪೇಜ್ ಬರುತ್ತೆ. ಸೊ ಇಲ್ಲಿ ಕೆಳಗೆ ಸ್ಕ್ರೋಲ್ ಡೌನ್ ಮಾಡ್ತಾ ಹೋದಾಗ ಎಲ್ಲ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರ ನೇಮಕಾತಿ ಅಂತ ಏನ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಮಾಡ್ಕೊಂಡ ನಂತರ ಈ ರೀತಿ ಪೇಜ್ ಬರುತ್ತೆ ನಿಮ್ಗೆ. ಅಂದ್ರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಬರುತ್ತೆ. ಇದರಲ್ಲಿ ಬಳಕೆದಾರರ ಕೈಪಿಡಿ ಅಂತ ಬರುತ್ತೆ. ಆಮೇಲೆ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು, ಅಂಗನವಾಡಿ ಸಹಾಯಕಿಯರ ನೇಮಕಾತಿಗೆ ಇರತಕ್ಕಂತಹ ಸರ್ಕಾರದ ಮಾರ್ಗಸೂಚಿಗಳೇನೇನು ಅಂತಕ್ಕಂಥದ್ದು ಇಲ್ಲೇ ನಮಗೆ ಪಿ ಡಿ ಎಫ್ ರೂಪದೊಳಗೆ ಡೌನ್ಲೋಡ್ ಆಗುತ್ತೆ. ಸೊ ಅದನ್ನ ನಾವು ನೋಡ್ಬೋದು. ಇಲ್ಲಿ ಸ್ಟೆಪ್ ಒಂದರಲ್ಲಿ ನಾವು ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇರತಕ್ಕಂಥ ಮೊದಲನೇ ಸ್ಟೆಪ್ಪು. ನಂತರ ಎರಡನೇ ಸ್ಟೆಪ್ ಅಲ್ಲಿ ನಾವು ಅರ್ಜಿದಾರರ ಒಂದು ಭಾವಚಿತ್ರ ಮತ್ತು ಸಹಿಯನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಮೂರನೇ ಹಂತದಲ್ಲಿ ನಾವಿಲ್ಲಿ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಇನ್ನು ಕೊನೆ ಹಂತದಲ್ಲಿ ನಾವು ಪ್ರಿಂಟ್ ಅಪ್ಲಿಕೇಶನ್ ಅನ್ನ ತೆಗೆದುಕೊಳ್ಳಬೇಕಾಗತ್ತೆ. ಒಟ್ಟು ನಾವು ಇದನ್ನ ಅಂಗನವಾಡಿ ಟೀಚರ್ಗಾಗ್ಲಿ ಅಥವಾ ಸಹಾಯಕರ ಹುದ್ದೆಗಳಿಗಾಗ್ಲಿ ಅರ್ಜಿ ಸಲ್ಲಿಸ್ಬೇಕಾದ್ರೆ ಈ ನಾಲ್ಕು ಹಂತಗಳನ್ನ ನಾವಿಲ್ಲಿ ಪೂರ್ತಿಗೊಳಿಸ್ಬೇಕಾಗತ್ತೆ ಇಲ್ಲಿ. ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಹಂತವನ್ನು ನಾವು ಬಿಟ್ಟರು ಕೂಡ ಇಲ್ಲಿ ಏನಾಗಲ್ಲ, ಅದು ಅರ್ಜಿ ಪೂರ್ಣ ಆಗೋದಿಲ್ಲ. ಸೊ ಇದಕ್ಕೆ ನಾನು ಲೈವ್ ಆಗಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸ್ಬೇಕು, ಯಾವ ಜಿಲ್ಲೆಗೆ ಅರ್ಜಿಯನ್ನ ಸಲ್ಲಿಸ್ಬೇಕು ಅಂತ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ನೀವು ಕೂಡ ನಿಮ್ಮ ಮೊಬೈಲಿಂದಲೇ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಇಲ್ಲಿ ಏನ್ ಕಾಣ್ತಾ ಇದೆ, ಮೊದಲನೇ ಸ್ಟೆಪ್ ಸಹಾಯಕರ ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತ ಏನ್ ಕಾಣ್ತಾ ಇದೆ, ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ ಮೊದಲನೇದು. ನಂತರ ಇಲ್ಲಿ ಐದು ಹಂತಗಳಿದಾವೆ. ಇಲ್ಲಿ ಜಿಲ್ಲೆ ಆಯ್ಕೆ ಮಾಡಿ, ಪ್ರಾಜೆಕ್ಟ್ ಆಯ್ಕೆ ಮಾಡಿ, ಅಧಿಸೂಚನೆ ಸಂಖ್ಯೆ, ಹುದ್ದೆಗಳನ್ನ ಆಯ್ಕೆ ಮಾಡಿ ಮತ್ತು ಇಲ್ಲಿ ನಾವು ಕಾಸ್ಟ್ ಸರ್ಟಿಫಿಕೇಟ್ ಅನ್ನ ಇಲ್ಲಿ ಚೂಸ್ ಮಾಡ್ಬೇಕಾಗತ್ತೆ. ಸೊ ನಾವು ಮೊದಲನೇ ಜಿಲ್ಲೆಯನ್ನ ನಾವು ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಇವಿಷ್ಟು ಜಿಲ್ಲೆಗಳು ಇಲ್ಲಿ ಇದಾವೆ. ಸೊ ಈಗಾಗಲೇ ಇಲ್ಲಿ ಕರೆದಿದ್ರು. ಸೊ ಈಗ ಇದು ಲಾಕ್ ಆಗಿದಾವೆ. ಈ ಕೇವಲ ಒಂದು ಜಿಲ್ಲೆಯಲ್ಲಿ ಮಾತ್ರ ಇದು ಓಪನ್ ಇದೆ. ಸದ್ಯಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಓಪನ್ ಇದೆ. ಸೊ ಜಿಲ್ಲೆಯನ್ನು ಕೋಲಾರ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪ್ರಾಜೆಕ್ಟ್ ಆಯ್ಕೆ ಮಾಡಿ ಅಂತಿದೆಯಲ್ಲ, ಅಲ್ಲಿ ತಾಲೂಕುಗಳ ಹೆಸರು ಬರುತ್ತೆ. ಅಂದ್ರೆ ಎಲ್ಲಿ ವೇಕೆನ್ಸಿ ಇದಾವೋ, ಯಾವ ತಾಲೂಕಲ್ಲಿ ವೇಕೆನ್ಸಿ ಇದಾವೋ ಆ ತಾಲೂಕುಗಳ ಹೆಸರು ನಮ್ಗೆ ಕಾಣಿಸುತ್ತೆ. ಬಂಗಾರಪೇಟ, ಬೂತ್ಮಂಗಲ, ಆಮೇಲೆ ಕೋಲಾರ, ಮಾಲೂರು, ಮುಲ್ಬಾಗ್ಲು, ಆಮೇಲೆ ಶ್ರೀನಿವಾಸಪುರ, ಈ ತರ ನಮ್ಗೆ ಕಾಣಿಸುತ್ತೆ. ನಿಮ್ಗೆ ಯಾವ ತಾಲೂಕು ಸಂಬಂಧ ಪಡುತ್ತೋ ಆ ತಾಲೂಕನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ನೋಟಿಫಿಕೇಶನ್ ನಂಬರ್ ಅಂತ ಬರುತ್ತಿಲ್ಲ, ಅಧಿಸೂಚನೆ ಸಂಖ್ಯೆ. ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಒಂದು ಎಚ್ ಒಂದು ಡಬ್ಲ್ಯೂ ಅಂತಿದೆ. ಅಂದ್ರೆ ಒಂದು ಹುದ್ದೆ ಹೆಲ್ಪರ್ಗಿದೆ, ಒಂದು ಹುದ್ದೆ ಅಂಗನವಾಡಿ ಟೀಚರ್ಗಿದೆ. ಇಲ್ಲಿ ನಿಮ್ಗೆ ಯಾವ್ದಕ್ಕೆ ಅರ್ಜಿಯನ್ನು ಸಲ್ಲಿಸ್ತಿರೋ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಬೇರೆ ತಾಲೂಕನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ, ಕೋಲಾರನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಮೂರು ಹುದ್ದೆಗಳು ಅಂಗನವಾಡಿ ಟೀಚರ್ಗಿದಾವೆ, ಮೂರು ಹುದ್ದೆಗಳು ಹೆಲ್ಪರ್ಗಿದಾವೆ. ಅದೇ ರೀತಿಯಾಗಿ ನೀವು ಬೇರೆ ಇಲ್ಲಿ ಬೇರೆ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ಐದು ಹುದ್ದೆಗಳು ಟೀಚರ್ಗಿದಾವೆ, ಇನ್ನು ಐದು ಹುದ್ದೆಗಳು ಹೆಲ್ಪರ್ಗಿದಾವೆ. ಸೊ ಇಲ್ಲಿ ನಾವು ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಅದು ಇಲ್ಲಿ ತಗೊಳುತ್ತೆ. ಅಂದ್ರೆ ಅಂಗನವಾಡಿ ಹೆಲ್ಪರ್ ಹುದ್ದೆಯನ್ನು ಆಯ್ಕೆ ಮಾಡಿ ಅಂತದ್ದು ಆಟೋಮೆಟಿಕ್ ತಾನೇ ತಗೊಳುತ್ತೆ. ಸೊ ಇಲ್ಲಿ ಕೆಳಗಿರ್ತಕ್ಕಂತಹ ನೀವು ಯಾವ ಕೆಟಗರಿ ಬರ್ತೀರೋ ಆ ಕೆಟಗರಿಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಆರ್ ಡಿ ನಂಬರ್ ಕೇಳುತ್ತೆ. ನೀವು ಆರ್ ಡಿ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡ್ಕೊಂಡು ಇಲ್ಲಿ ಕೆಳಗೆ ಸಬ್ಮಿಟ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಸೊ ಮಾಡ್ಕೊಂಡಾದ ನಂತರ ನೀವು ಇಲ್ಲಿ ಏನು ಸೆಲೆಕ್ಟ್ ಮಾಡಿರ್ತೀರ ತಾಲೂಕು ಮತ್ತು ಹುದ್ದೆಗೆ, ಇಲ್ಲಿ ಅವೆಲ್ಲ ವೇಕೆನ್ಸಿ ನಮ್ಗೆ ಕಾಣಿಸುತ್ತೆ. ಯಾವ್ಯಾವ ಹುದ್ದೆಗಳಿಗೆ ಇಲ್ಲಿ ಕಾಣಿಸ್ತವೆ. ಇಲ್ಲಿ ಎರಡು ಪೇಜ್ಗಳಿದಾವೆ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಡಿಸ್ಟಿಕ್ ನೇಮ್ ಬರುತ್ತೆ ಕೋಲಾರ ಅಂತ, ಪ್ರಾಜೆಕ್ಟ್ ನೇಮ್ ಮುಳುಬಾಗ್ಲು, ಆಮೇಲೆ ಏರಿಯಾ ಟೈಪ್ ಅರ್ಬನ್ ರೂರಲ್ ಅಂತದ್ದು ನಮ್ಗೆ ಕಾಣಿಸುತ್ತೆ. ಅದೇ ರೀತಿ ಗ್ರಾಮ ಪಂಚಾಯತಿನ ಅಥವಾ ಅದು ಯಾವ್ದು ಪಟ್ಟಣ ಪಂಚಾಯತಿನ ಅಂತ ಬರುತ್ತೆ. ಸೊ ಇಲ್ಲಿ ಗ್ರಾಮ ಪಂಚಾಯತಿ ಇದ್ರೆ ಹೆಸರು ಬರುತ್ತೆ, ಗ್ರಾಮ ಪಂಚಾಯತಿ ಇರ್ಲಿಲ್ಲ ಅಂದ್ರೆ ಅದು ಎನ್ ಎ ಈ ತರ ಬರುತ್ತೆ, ವಿಲೇಜ್ ನೇಮ್ ಈ ತರ ಬರುತ್ತೆ. ಸೊ ಇಲ್ಲಿ name U L B name ಅಂತ ಬರುತ್ತೆ, ಅದು ಇದ್ರದ್ದು ಕೇಂದ್ರದ್ದು. ಅದೇ ರೀತಿ ವಾರ್ಡ್ ನೇಮು, ವಾರ್ಡ್ಗಳ ಹೆಸರು ಬರುತ್ತೆ. ಕೆಟಗರಿ, ಯಾವ ಕೆಟಗರಿ ಅವರು ಅದಕ್ಕೆ ಅರ್ಜಿ ಸಲ್ಲಿಸಬೇಕು. ಇಲ್ಲಿ ಸ್ಕೆಡ್ಯೂಲ್ ಕಾಸ್ಟ್ ಅಂದ್ರೆ ಎಸ್ ಸಿಗೆ ಇರ್ತಕ್ಕಂಥ ಹುದ್ದೆಗಳು ಯಾವುವು, ಎಸ್ ಟಿಗೆ ಇರ್ತಕ್ಕಂಥ ಹುದ್ದೆಗಳು, ಅದರ್ ಕಾಸ್ಟ್ಗೆ ಯಾವುವು ಅಲ್ಲೇ ತೋರಿಸುತ್ತೆ. ಅಂತವ್ರು ಮಾತ್ರ ಅದಕ್ಕೆ ಹಾಕ್ಲಿಕ್ಕೆ ಎಲಿಜಿಬಲ್ ಆಗಿರ್ತಾರೆ. ಅಂಗನವಾಡಿ ಸೆಂಟರ್, ಇಲ್ಲಿ ಆ ಸೆಂಟರ್ ನೇಮ್ ಬರುತ್ತೆ. ಇಲ್ಲಿ ಮೈನಾರಿಟಿ ಲ್ಯಾಂಗ್ವೇಜ್, ಇಲ್ಲಿ ಅದೇನು ಇದು ಕೊಟ್ಟಿಲ್ಲ, ಇಲ್ಲಿ ನಾನು ಅಂತ ಕೊಟ್ಟಿದ್ದಾರೆ. ಸೆಲೆಕ್ಟ್ ವೇಕೆನ್ಸಿ ಅಂತ ಇದೆಯಲ್ಲ, ಇಲ್ಲಿ ರೌಂಡ್ ಫಿಗರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡಾಗ ಅದು ಲಾ ಅದಕ್ಕೆ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಓಪನ್ ಆಗುತ್ತೆ. ಕೆಳಗೆ ಈ ರೀತಿ ಬರುತ್ತೆ. ಪ್ರದೇಶದ ಪ್ರಕಾರ ಅರ್ಬನ್ ಅಂತ ಇದೆ. ಗ್ರಾಮ ಪಂಚಾಯತಿದ ಹೆಸರು ಈ ತರ ಬರುತ್ತೆ, ಎಣ್ಣೆ ಅಂತ. ಕಂದಾಯ ಗ್ರಾಮ ಅಂದ್ರೆ ನೀವು ಗ್ರಾಮ ಪಂಚಾಯತಿಯನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಉದಾಹರಣೆಗೆ ಎರಡನೇದ್ದು ಇಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ತರ ಬರುತ್ತೆ. ರೂರಲ್ ಏರಿಯಾ, ರೂರಲ್, ಗ್ರಾಮ ಪಂಚಾಯತ್ ಬಳ್ಳ, ಆಮೇಲೆ ಕಂದಾಯ ಇಲಾಖೆ ರೆವೆನ್ಯೂ ಗ್ರಾಮ ಯಾವುದು ಅದು ಕೊಂಡೇನಹಳ್ಳಿ ಅಂತ ಬರುತ್ತೆ. ಸ್ಥಳೀಯ ಅದು ಎಲ್ಲ ಮಾಹಿತಿ ಬರುತ್ತೆ. ನಂತರ ಇಲ್ಲಿ ನಿಮ್ಮ ಹೆಸರನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ನೀವು ಆಸ್ ಪರ್ ಎಸ್ ಎಲ್ ಸಿಯಲ್ಲಿ ಇರತಕ್ಕಂತಹ ಹೆಸರನ್ನ ನೀವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಅದೇ ರೀತಿಯಾಗಿ ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅನ್ನ ಕರೆಕ್ಟ್ ಆಗಿ ಮೆನ್ಷನ್ ಮಾಡ್ಕೊಳ್ಬೇಕಾಗತ್ತೆ ಇಲ್ಲಿ. ಸೊ ಮಾಡ್ಕೊಂಡ ನಂತರ ಅದು ಆಟೋಮೆಟಿಕ್ ಇಯರ್ ತಾನೇ ತೆಗೆದುಕೊಳ್ಳುತ್ತೆ. ಸೊ ನಂತರ ಫೀಮೇಲು, ನಂತರ ಅಧ್ಯಯನ ಮಾಡಿದ ಭಾಷೆಗಳು, ಪ್ರಥಮ ಭಾಷೆ ಯಾವುದು ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ದ್ವಿತೀಯ ಭಾಷೆ ಯಾವುದು ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ ಮಾಡ್ಕೋಬೇಕಾಗತ್ತೆ. ನಂತರ ತಾಯಿ ಹೆಸರು ಏನು, ನಿಮ್ಮ S S L C marks card ಅನ್ನ ನೋಡಿಕೊಂಡು ತಾಯಿ ಹೆಸರನ್ನು ಮತ್ತು ತಂದೆ ಹೆಸರನ್ನ ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು. ಅದೇ ರೀತಿ ನೀವು ಏನಾರು ಮ್ಯಾರಿಡ್ ಆಗಿದ್ರೆ ಎಸ್ ಅಂತ ಕೊಡಿ, ಇಲ್ಲಾಂದ್ರೆ ನೋ ಅಂತ ಕೊಡ್ಬೇಕಾಗತ್ತೆ. ಮ್ಯಾರಿಡ್ ಆಗಿದ್ರೆ ನಿಮ್ಮ ಒಂದು ಸ್ಪೌಸ್ ಅಂದ್ರೆ ಗಂಡನ ಹೆಸರನ್ನ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಸೊ ನಂತರ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ನೋಂದಣಿ ಸಂಖ್ಯೆಯನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕು. ಅಂಗನವಾಡಿ ಟೀಚರ್ ನೀವು ಹುದ್ದೆಯನ್ನು ಸಲ್ಲಿಸ್ತಾ ಇದ್ರೆ ನೀವು ಇಲ್ಲಿ ಪಿ ಯು ಸಿದು ಎಂಟರ್ ಮಾಡ್ಬೇಕಾಗತ್ತೆ. ನೀವು ಹೆಲ್ಪರ್ಗೆ ಅರ್ಜಿ ಸಲ್ಲಿಸ್ತಾ ಇದ್ರೆ ನೀವು ಎಸ್ ಎಸ್ ಎಲ್ ಸಿದನ್ನ ಇಲ್ಲಿ ನೋಂದಣಿ ಸಂಖ್ಯೆಯನ್ನು ಎಂಟರ್ ಮಾಡಬೇಕು. ನಂತರ ಇಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಡೆದ ಅಂಕಗಳೆಷ್ಟು, ನೀವು ಪಡೆದುಕೊಂಡಿರ್ತಕ್ಕಂಥ ಅಂಕಗಳನ್ನು ಇಲ್ಲಿ ಟೈಪ್ ಮಾಡಿ. ನಂತರ ಮ್ಯಾಕ್ಸಿಮಮ್ ಮಾರ್ಕ್ಸ್, ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಅನ್ನ ಟೈಪ್ ಮಾಡ್ಕೊಳ್ಬೇಕು. ನಂತರ ಶೇಕಡಾವಾರು ತಾನೇ ಬರುತ್ತೆ ಅಲ್ಲೇ. ನಂತರ ಅರ್ಜಿದಾರರ ವಿಳಾಸ ಅಂತ ಕೇಳ್ತಾ ಇದೆಯಲ್ಲ, ನೀವು ಅದನ್ನಲ್ಲಿ ಎಂಟರ್ ಮಾಡಬೇಕು. ನಿಮ್ದು ಇಲ್ಲಿ ಮೊಬೈಲ್ ನಂಬರ್ ಅನ್ನು ಎಂಟ್ರಿ ಮಾಡಿ. ನಂತರ ಮೇಲ್ ಐ ಡಿಯನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡಬೇಕು. ಸೊ ಇಲ್ಲಿ ಮೇಲ್ ಐ ಡಿಯನ್ನು ಎಂಟರ್ ಮಾಡಿದ ಮೇಲೆ ನಿಮ್ಮ ಒಂದು ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ ಅಂದ್ರೆ ನಿವಾಸ ವಾಸಸ್ಥಳ ಪ್ರಮಾಣ ಪತ್ರವನ್ನು ಕೂಡ ನೀವು ಇಲ್ಲಿ ನಂಬರ್ ಅನ್ನ ಎಂಟ್ರಿ ಮಾಡ್ಬೇಕಾಗತ್ತೆ. ಇಲ್ಲಿ ನಿಮ್ಮ ತಹಶೀಲ್ದಾರ್ ಅವರಿಂದ ಪಡೆದಿರ್ತಕ್ಕಂಥ ವಾಸಸ್ಥಳದ ಒಂದು ಪ್ರಮಾಣ ಪತ್ರದ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡಬೇಕು. ಅದೇ ರೀತಿಯಾಗಿ ನೀವು ಯಾವ್ದಾದ್ರೂ ಪ್ರಿಫರೆನ್ಸ್ ಅನ್ನು ಕೋರ್ತಾ ಇದ್ರೆ, ಆದ್ಯತೆಯನ್ನು ಕೋರ್ತಾ ಇದ್ರೆ ಇಷ್ಟು ಆಪ್ಷನ್ಗಳಿದಾವೆ ಇಲ್ಲಿ. ಒಂದೇದು ಆಸಿಡ್ ದಾಳಿಗೆ ತುತ್ತಾಗಿರ್ತಕ್ಕಂಥ ಹೆಣ್ಮಕ್ಳಾಗಿರ್ಬೋದು, ಅಥವಾ ವಿಧವೆಯರಾಗಿರ್ಬೋದು, ವಿಚ್ಛೇದಿತ ಮಹಿಳೆ ಡಿವೋರ್ಸಿ ಆಗಿರ್ಬೋದು, ದೇವದಾಸಿ ಮಕ್ಕಳಾಗಿರ್ಬೋದು, ಯೋಜನಾ ನಿರಾಶ್ರಿತರಾಗಿರ್ಬೋದು. ಇಷ್ಟು ಮೈ ಇದರಲ್ಲಿ ನಿಮ್ಗೆ ಯಾವ್ದು ಆದ್ಯತೆಯನ್ನು ಕೋರ್ತೀರೋ ಅದಕ್ಕೆ ನೀವು ಇಲ್ಲಿ ಟಿಕ್ ಮಾಡ್ಕೊಳ್ಬೇಕಾಗತ್ತೆ. ನಂತರ ಮಾಡ್ಕೊಂಡ ನಂತರ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪ್ರಿವ್ಯೂ ಅಂತ ಕಾಣುತ್ತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡ್ಬೇಕು ಪ್ರಿವ್ಯೂಗೆ. ಸೊ ಮಾಡಿದ ನಂತರ ಈ ರೀತಿ ನಿಮ್ಮ ಅಪ್ಲಿಕೇಶನ್ ಪ್ರಿವ್ಯೂ ಆಗುತ್ತೆ ಇಲ್ಲಿ. ಸೊ ಮಾಡ್ಕೊಂಡ ನಂತರ ಇಲ್ಲಿ ಕೆಳಗೆ ಕಾಣ್ತಕ್ಕಂಥ ಒಂದು ಕ್ಯಾಪ್ಚಾವನ್ನ ಎಂಟರ್ ಮಾಡ್ರಿ. ಇಲ್ಲಿ ಮಾಡಿದಾದ್ಮೇಲೆ ಸೇವ್ ಚೇಂಜಸ್ ಕಾಣುತ್ತಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಮಾಡ್ಕೊಂಡ ನಂತರ registered successfully and your application I D is ಅಂತ ಇದನ್ನ ಬರೆದಿಟ್ಕೊಳ್ಬೇಕು ನೀವು, ಮುಂದಿನ ರೆಫರೆನ್ಸ್ಗೆ ಬೇಕಾಗತ್ತೆ. So please note down for your future reference, click home to go to home page ಅಂತ ಬರುತ್ತೆ. ಸೊ ಇದನ್ನ ನೀವು ಇಲ್ಲಿ ಬರೆದಿಟ್ಕೊಂಡು ಇಲ್ಲಿ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ಮಾಡ್ಕೊಂಡ ನಂತರ ನಾವ್ ಈಗ ಏನ್ ಮಾಡಿದ್ವಿ, ಮೊದಲ ಸ್ಟೆಪ್ ಅನ್ನ ಕಂಪ್ಲೀಟ್ ಮಾಡಿದ್ವಿ. ಇನ್ ಸೆಕೆಂಡ್ ಸ್ಟೆಪ್ ಅಲ್ಲಿ ಏನ್ ಮಾಡೋದಾಯ್ತಪ್ಪ ಅಂದ್ರೆ ಭಾವಚಿತ್ರ ಮತ್ತು ಸಹಿಯನ್ನ ಅಪ್ಲೋಡ್ ಮಾಡ್ಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಐ ಡಿಯನ್ನು ಏನ್ ಮಾಡ್ಬೇಕು, ಇಲ್ಲಿ ಅಲ್ಲಿ ಬಂದಿರತಕ್ಕಂಥ ಐ ಡಿಯನ್ನ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು. ಮತ್ತೆ ಡೇಟ್ ಆಫ್ ಬರ್ತ್ ಅನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡ ನಂತರ ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಕೊಟ್ಟಾದ್ಮೇಲೆ ಈ ರೀತಿ ನಮ್ಗೆ ಅಪ್ಲೋಡ್ ಮಾಡ್ಲಿಕ್ಕೆ ಆಪ್ಷನ್ಗಳು ಬರ್ತವೆ. ಸೊ ಇಲ್ಲಿ ಮೊದಲನೇದಾಗಿ ಫೋಟೋವನ್ನ ನಾವಿಲ್ಲಿ ಅಪ್ಲೋಡ್ ಮಾಡ್ಬೇಕು. ಚೂಸ್ ಫೈಲ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಫೈಲ್ ಇಲ್ಲಿ ಓಪನ್ ಆಗುತ್ತೆ. ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಫೋಟೋ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋ ಅಪ್ಲೋಡ್ ಆಗುತ್ತೆ. ಅದೇ ರೀತಿಯಾಗಿ ಸೈನ್ ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೊ ಫೋಟೋ ಮತ್ತು ಸೈನ್ ಅಪ್ಲೋಡ್ ಆಯ್ತು ಇಲ್ಲಿ. ಸೊ ನೆಕ್ಸ್ಟ್ ಸೇವ್ ಅಂತ ಕೊಡಿ. Okay, photo and sign uploaded successfully ಅಂತ ಬಂತು. ಓಕೆ ಅಂತ ಕೊಡ್ರಿ. ಇಲ್ಲಿ ಕೊಟ್ಟಾದ್ಮೇಲೆ ಇಲ್ಲಿ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಂದ್ರೆ next third step upload documents. Documents ಗಳನ್ನ ಇಲ್ಲಿ ನಾವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಸೇಮ್ ಪ್ರೊಸೀಜರ್, ಅಥೆಂಟಿಕೇಶನ್ಗೆ ನಿಮ್ಮ ಅಪ್ಲಿಕೇಶನ್ I ಡಿಯನ್ನ ಸೆಲೆಕ್ಟ್ ಟೈಪ್ ಮಾಡ್ಕೊಂಡು ಇಲ್ಲಿ ಡೇಟ್ ಆಫ್ ಬರ್ತ್ ಅನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಮಾಡ್ಕೊಂಡು ಸಬ್ಮಿಟ್ ಅಂತ ಕೊಡ್ರಿ. ಸೊ ಇಲ್ಲಿ ಸೈನ್ ಡಿಜಿ ಲಾಕರ್ ಅಂತ ನಮ್ಗೆ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಅಥವಾ ಆಧಾರ್ ನಂಬರ್, ನೀವು ಇಲ್ಲೇ ಮೂರು ಆಪ್ಷನ್ಗಳಿದಾವೆ, ಮೊಬೈಲ್ ಮೊಬೈಲ್ ಸಂಖ್ಯೆ, ಯೂಸರ್ ನೇಮು, ಆಧಾರ್ ಅಂತ. ಸೊ ನಿಮ್ಗೆ ಇಲ್ಲಿ ಯಾವ್ದು ಬೇಕೋ ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಇಲ್ಲಿ ನಾವು ಆಧಾರ್ ನಂಬರ್ ಒ ಟಿ ಪಿ ಅನ್ನ ನಾವಿಲ್ಲಿ ಎಂಟರ್ ಮಾಡ್ಕೊಳ್ಬೇಕು. ಸೊ ಮಾಡ್ಕೊಂಡ ನಂತರ ಕೆಳಕ್ ಕಾಣ್ತಕ್ಕಂಥ ಒಂದು ಕ್ಯಾಪ್ಚಾವನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡ್ರಿ. ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡ್ಬೇಕಾಗತ್ತೆ. ಸೊ ಈ ರೀತಿ ನಿಮ್ದು ಡಿಜಿ ಲಾಕರ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಏನ್ ಮಾಡ್ಬೇಕು, ಅಲವ್ ಅಂತ ಕೊಡಬೇಕಾಗತ್ತೆ. ಸೊ ಕೊಟ್ಟಾದ್ಮೇಲೆ ಇಲ್ಲಿ documents status the certificate uploaded, caste certificate ಅಂತ ಕಾಣುತ್ತಲ್ಲ, ಇಲ್ಲಿ ನೋ ಅಂತ ಬರ್ತಿದೆ. ಇಲ್ಲಿ ನೋ ನೋ ಅಂತ ಬರ್ತಿದೆ. ನೀವು ಇದನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಬೇಕಾಗತ್ತೆ ಇಲ್ಲಿ. ಸೊ ನಾವಿಲ್ಲಿ ಪಿ ಡಿ ಎಫ್ ಫೈಲ್ ಅಲ್ಲಿ ಇರ್ತಕ್ಕಂಥದ್ದನ್ನ ಅಪ್ಲೋಡ್ ಮಾಡ್ಕೊಳ್ಬೇಕು. ಮೊದಲು ಇಲ್ಲಿ ಚೂಸ್ ಫೈಲ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ನಾವಿಲ್ಲಿ ಫೈಲ್ ಗ್ಯಾಲರಿಗೆ ಹೋಗುತ್ತೆ, ನಾವಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು.
ಇಲ್ಲಿ ಅಪ್ಲೋಡ್ ಸಕ್ಸಸ್ಫುಲಿ ಅಂತ ಬಂತು. ನಂತರ ಅದೇ ರೀತಿ ಎಸ್ ಎಸ್ ಎಲ್ ಸಿಯ ಒಂದು ಮಾರ್ಕ್ ಶೀಟ್ ಅನ್ನು ಕೂಡ ನಾವಿಲ್ಲಿ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಸೊ ಇಲ್ಲಿ ಅಪ್ಲೋಡ್ ಅಂತ ಕೊಟ್ರೆ ಇಲ್ಲಿ ಮುಂದೆ ಅಪ್ಲೋಡೆಡ್ ಡಾಕ್ಯುಮೆಂಟ್ ಅಂತ ಬರುತ್ತೆ, ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ನಂತರ ಇಲ್ಲಿ ಕಾಸ್ಟ್ ಸರ್ಟಿಫಿಕೇಟ್, ನಮ್ಮ ಒಂದು ಅರ್ಜಿದಾರರ ಒಂದು ಕಾಸ್ಟ್ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕು. ಓಕೆ, ಈ ರೀತಿಯಾಗಿ ನಾಲ್ಕು ದಾಖಲೆಗಳನ್ನ S S L C, caste, residential certificate ಅನ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಿದ್ಮೇಲೆ ಇಲ್ಲೆಲ್ಲ ಅಪ್ಲೋಡೆಡ್ ಡಾಕ್ಯುಮೆಂಟ್ ಅಂತ ಬರುತ್ತೆ. ಸೊ ನಂತರ ಇಲ್ಲಿ ಕಂಟಿನ್ಯೂ ಫಾರ್ ಇ ಸೈನಿಂಗ್ ಅಂತ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ಪ್ರೊಸೀಡ್ ಟು ಇ ಸೈನ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. After e sign this document will be not able to update your data ಅಂತ ಬರುತ್ತೆ. ಅಂದ್ರೆ ನಾವು ಇಲ್ಲಿ ಏನಾದ್ರೂ ಒನ್ ಟೈಮ್ ಇ ಸೈನ್ ಮಾಡಿದ್ಮೇಲೆ ನೆಕ್ಸ್ಟ್ ನಾವೇನು ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಈ ರೀತಿಯಾಗಿ ನಾವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ ಸ್ನೇಹಿತರೆ. ಈ ವಿಡಿಯೋ ಒಂದ್ ವೇಳೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಂದನೆಗಳು.